Welcome to Smart Syllabus ವಿದ್ಯಾರ್ಥಿ. ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಒಂದರ ಭಿನ್ನರಾಶಿಗಳು ಮತ್ತು ದಶಮಾಂಶಗಳ ಈ ಅಧ್ಯಾಯದ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಅಧ್ಯಾಯ ಅಲ್ಲದೆ ಪೂರ್ಣಾಂಕಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಅಭ್ಯಾಸಗಳನ್ನ ಈ ಚಾನೆಲ್ ನಲ್ಲಿ ಬಿಡಿಸಲಾಗಿದೆ. ಅವುಗಳ ಲಿಂಕ್ ಗಳನ್ನ ಕೆಳಗೆ ಡಿಸ್ಕ್ರಿಪ್ಷನ್ ನೀಡಲಾಗಿದೆ, ಅವುಗಳನ್ನ ಬಳಸಿ ನೀವು ನೋಡಬಹುದು. ಅಲ್ಲದೆ ವಿಜ್ಞಾನ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರ ಹಾಗೂ ಎಕ್ಸ್ಪ್ರೆಷನ್ಸ್ ಆಗಿದೆ, ಅವುಗಳ ಲಿಂಕ್ ಸಹ ಕೆಳಗಿದೆ, ಅವುಗಳನ್ನ ಬಳಸಿ ನೀವು ತಿಳ್ಕೊಬಹುದು. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ. ಬನ್ನಿ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕನ್ನ ಸ್ಟಾರ್ಟ್ ಮಾಡೋಣ. ಸೊ ವಿದ್ಯಾರ್ಥಿಗಳ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕು, ಅದರಲ್ಲಿ ಈಗ ಎರಡನೇ ಸಮಸ್ಯೆ. ಈಗಾಗಲೇ ಮೊದಲನೇ ಸಮಸ್ಯೆಯನ್ನು ಹಿಂದಿನ ವಿಡಿಯೋದಲ್ಲಿ ಬಿಡಿಸಲಾಗಿದೆ, ಅವುಗಳ ಲಿಂಕ್ ಕೆಳಗೆ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಅದನ್ನು ಬಳಸಿ ನೀವು ನೋಡ್ಕೋಬಹುದು. ಓಕೆ, ಏನಪ್ಪ ಎರಡನೇ ಸಮಸ್ಯೆ? ಮುಂದಿನ ಪ್ರತಿ ಭಿನ್ನರಾಶಿಯ ಇಲ್ಲಿ ಕೊಟ್ಟಿರುವಂತಹ ಈ ಆರು, ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಏಳು ಭಿನ್ನರಾಶಿಗಳ ವ್ಯುತ್ಕ್ರಮಗಳನ್ನ ಕಂಡುಹಿಡಿಯುವುದು. ವ್ಯುತ್ಕ್ರಮಗಳನ್ನ ಕಂಡುಹಿಡಿದ ಮೇಲೆ ಆ ವ್ಯುತ್ಕ್ರಮಗಳು ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಅಥವಾ ಪೂರ್ಣಾಂಕಗಳಾಗಿ ನಾವುಗಳನ್ನ ವಿಂಗಡಿಸಬೇಕು. ತಿಳಿತಲ್ಲ? ಓಕೆ, ಮೊದಲಿಗೆ ಮೂರು ಅಪಾನ್ ಏಳು ಇದರ ವ್ಯುತ್ಕ್ರಮ. ವ್ಯುತ್ಕ್ರಮ ಎಂದರೆ ವಿದ್ಯಾರ್ಥಿ ಕೊಟ್ಟಂತಹ ಒಂದು ಭಿನ್ನರಾಶಿಯನ್ನ ತಲೆ ಕೆಳಗಾಗಿ ಅದನ್ನ ಬರೆಯುವುದು. ಸೊ ಅಂಶದಲ್ಲಿರುವಂತಹ ಸಂಖ್ಯೆ ಛೇದದಲ್ಲಿ, ಛೇದದಲ್ಲಿರುವಂತಹ ಸಂಖ್ಯೆ ಅಂಶದಲ್ಲಿ, ಇದೇ ವ್ಯುತ್ಕ್ರಮ ವಿದ್ಯಾರ್ಥಿ. ಸೊ ಮೂರು ಅಪಾನ್ ಏಳು ಇದರ ವ್ಯುತ್ಕ್ರಮ ಏಳು ಅಪಾನ್ ಮೂರು, ಐದು ಅಪಾನ್ ಎಂಟರ ವ್ಯುತ್ಕ್ರಮ ಎಂಟು ಅಪಾನ್ ಐದು, ಒಂಬತ್ತು ಅಪಾನ್ ಏಳರ ವ್ಯುತ್ಕ್ರಮ ಏಳು ಅಪಾನ್ ಒಂಬತ್ತು, ಆರು ಅಪಾನ್ ಐದರ ವ್ಯುತ್ಕ್ರಮ ಐದು ಅಪಾನ್ ಆರು, ಅದೇ ರೀತಿ ಹನ್ನೆರಡು ಅಪಾನ್ ಏಳರ ವ್ಯುತ್ಕ್ರಮ ಏಳು ಅಪಾನ್ ಹನ್ನೆರಡು. ಆರನೇ ಸಮಸ್ಯೆ ಒಂದು ಅಪಾನ್ ಎಂಟರ ವ್ಯುತ್ಕ್ರಮ ಎಂಟು ಅಪಾನ್ ಒಂದು, ಆದರೆ ಛೇದದಲ್ಲಿ ಒಂದು ಬಂದಾಗ ಅದನ್ನು ನಾವು ಬರೆಯೋದಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಅದೇ ರೀತಿ ಕೊನೆಯ ಸಮಸ್ಯೆ ಏಳನೇ ಸಮಸ್ಯೆ ಒಂದು ಅಪಾನ್ ಹನ್ನೊಂದು ಈಕ್ವಲ್ ಟು ಹನ್ನೊಂದು ಅಪಾನ್ ಒಂದು, ಆದರೆ ಅಪಾನ್ ಒಂದನ್ನು ನಾವು ಬರೆಯುವುದಿಲ್ಲ. ತಿಳಿತಲ್ಲ? ಸೊ ಈ ವ್ಯುತ್ಕ್ರಮಗಳನ್ನು ಬರೆದ ಮೇಲೆ ಅವುಗಳನ್ನ ಸಮ, ವಿಷಮ ಹಾಗೂ ಪೂರ್ಣಾಂಕಗಳನ್ನ ನಾವೀಗ ವಿಭಾಗಿಸಬೇಕು. ಸಮಭಿನ್ನರಾಶಿ ಎಂದರೆ ವಿದ್ಯಾರ್ಥಿಗಳೇ ಅಂಶದಲ್ಲಿ ಸಂಖ್ಯೆಯು ಛೇದಕ್ಕಿಂತ ಚಿಕ್ಕದಾಗಿರ್ಬೇಕು. ಸೊ ಅಂಶದ ಸಂಖ್ಯೆ ಚಿಕ್ಕದಾಗಿರುವಂತಹ ಭಿನ್ನರಾಶಿ ಯಾವುದು ಚೆಕ್ ಮಾಡ್ಕೊಳ್ಳಿ. ಸೊ ಮೊದಲನೇ, ಎರಡನೇ, ಮೂರನೇ ಭಿನ್ನರಾಶಿ ಏಳು ಅಪಾನ್ ಒಂಬತ್ತು. ಸೊ ಮೂರನೇ ಭಿನ್ನರಾಶಿ ಏಳು ಅಪಾನ್ ಒಂಬತ್ತು, ಇದೊಂದು ಸಮಭಿನ್ನರಾಶಿ. ಅದೇ ರೀತಿ ನಾಲ್ಕನೇ ಭಿನ್ನರಾಶಿ ಐದು ಅಪಾನ್ ಆರು. ಇದರಲ್ಲಿ ಅಲ್ಲದೆ ವಿದ್ಯಾರ್ಥಿಗಳೇ, ಈ ಐದನೇ ಸಮಸ್ಯೆ ಏಳು ಅಪಾನ್ ಹನ್ನೆರಡು. ಇದರರ್ಥ ಮೂರನೇ ಭಿನ್ನರಾಶಿ, ನಾಲ್ಕನೇ ಭಿನ್ನರಾಶಿ, ಅಂದರೆ ಈ ಮೂರನೇ ಭಿನ್ನರಾಶಿ, ನಾಲ್ಕನೇ ಭಿನ್ನರಾಶಿ ಹಾಗೂ ಐದನೇ ಭಿನ್ನರಾಶಿಯ ಅಂಶಗಳು ಛೇದಕ್ಕಿಂತ ಚಿಕ್ಕದಾಗಿವೆ. ಆದ್ದರಿಂದ ಇವು ಮೂರು ಸಮ ಭಿನ್ನರಾಶಿಗಳು. ಇನ್ನು ವಿಷಮ ಭಿನ್ನರಾಶಿ ಎಂದರೆ ಅಂಶದಲ್ಲಿರುವಂತಹ ಸಂಖ್ಯೆಯು ಛೇದಕ್ಕಿಂತ ದೊಡ್ಡದಾಗಿರುತ್ತದೆ. ಸೊ ಯಾವ್ದದು? ಮೊದಲೇ ನೋಡ್ಕೊಳ್ಳಿ, ಏಳು ಅಪಾನ್ ಮೂರು, ಅಂಶ ಸಂಖ್ಯೆ ದೊಡ್ಡದು. ಸೊ ಮೊದಲನೇದು ಏಳು ಅಪಾನ್ ಮೂರು. ಅದೇ ರೀತಿ ಎರಡನೇ ಭಿನ್ನರಾಶಿ ಎಂಟು ಅಪಾನ್ ಐದು. ಸೊ ಇವೆರಡು ವಿಷಮ ಭಿನ್ನರಾಶಿಗಳು. ಇನ್ನು ಕೊನೆ ಉಳಿದಿರುವಂತದ್ದು ಪೂರ್ಣಾಂಕಗಳು, ಅಂದರೆ ಛೇದದಲ್ಲಿ ಒಂದು ಇರುವಂತಹ ಸಂಖ್ಯೆಗಳು. ಸೊ ಅದು ಈ ಕೊನೆ ಎರಡು ಭಿನ್ನರಾಶಿಗಳು ವಿದ್ಯಾರ್ಥಿ. ಸೊ ಆರನೇ ಭಿನ್ನರಾಶಿ ಎಂಟು, ಅದಲ್ಲದೆ ಏಳನೆಯ ಭಿನ್ನರಾಶಿ ಹನ್ನೊಂದು. ಇವು ಪೂರ್ಣಾಂಕಗಳು. ಇದೆಲ್ಲ ಇದು ಸಿಂಪಲ್ ಆದಂತಹ ಸಮಸ್ಯೆ ವಿದ್ಯಾರ್ಥಿ. ಸೊ ಇದು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿಯ ಎರಡನೇ ಸಮಸ್ಯೆ. ಇನ್ನು ಮೂರನೇ ಸಮಸ್ಯೆ ತಿಳ್ಕೊಳ್ಳೋಣ. ಸೊ ವಿದ್ಯಾರ್ಥಿಗಳೇ, ಈ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಮೂರನೇ ಸಮಸ್ಯೆಯಲ್ಲಿ ಒಟ್ಟಾರೆಯಾಗಿ ಆರು ಸಮಸ್ಯೆಗಳಿವೆ. ಅವುಗಳನ್ನ ಒಂದೊಂದಾಗಿ ನಾವೀಗ ತಿಳ್ಕೊಳ್ಳೋಣ. ಸೊ ಮೊದಲನೇ ಸಮಸ್ಯೆ ಏಳು ಅಪಾನ್ ಮೂರು ಭಾಗಾಕಾರ ಎರಡು ಈಕ್ವಲ್ ಟು ಏಳು ಅಪಾನ್ ಮೂರು. ಈಗಾಗಲೇ ಈ ರೀತಿ ಒಂದು ಪೂರ್ಣ ಸಂಖ್ಯೆ ಮೊದಲನೇ ಸ್ಥಾನದಲ್ಲಿರುವಾಗ ನಾವು ಹಿಂದಿನ ವಿಡಿಯೋದಲ್ಲಿ ಅಂದರೆ ಅಭ್ಯಾಸ ಏಳು ಪಾಯಿಂಟ್ ನಾಲ್ಕರ ಮೊದಲನೇ ಮುಖ್ಯ ಪ್ರಶ್ನೆ ತಿಳ್ಕೊಂಡಿದ್ದೀವಿ. ಈಗ ಆ ಪೂರ್ಣ ಸಂಖ್ಯೆಯು ಎರಡನೇ ಸ್ಥಾನದಲ್ಲಿದೆ. ಈಗ ಅದನ್ನು ಯಾವ ರೀತಿ ಬಿಡಿಸ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಭಾಗಾಕಾರ ಚಿಹ್ನೆ ಹಾಕಿ ಹಾಗೆ ಬರ್ಕೊಳ್ಳಿ. ಈ ಎರಡನ್ನ ಎರಡು ಅಪಾನ್ ಒಂದು ಎಂದು ನೀವು ಬರೆದುಕೋಬೇಕು. ಇದರ ಅರ್ಥ ಕೊಟ್ಟಂತ ಸಂಖ್ಯೆ ಛೇದದಲ್ಲಿ ಯಾವುದೇ ಸಂಖ್ಯೆ ಇರದಿದ್ರಲ್ಲಿ ಒಂದು ಇರುತ್ತದೆ. ತಿಳಿತಲ್ಲ? ಈಕ್ವಲ್ ಟು ಏಳು ಅಪಾನ್ ಮೂರನ್ನ ಹಾಗೆ ಬರ್ಕೊಳ್ಳಿ, ಭಾಗಾಕಾರ ಚಿಹ್ನೆ ಗುಣಾಕಾರ ಚಿಹ್ನೆ ಹಾಕೊಳ್ಳಿ. ಏನ್ ಮಾಡ್ಬೇಕು? ಗುಣಾಕಾರ ಚಿಹ್ನೆ ಹಾಕಿದರೆ ಈ ಎರಡನೇ ಭಿನ್ನರಾಶಿಯ ವ್ಯುತ್ಕ್ರಮವನ್ನು ಬರ್ಕೋಬೇಕು. ಅಂದ್ರೆ ಅದನ್ನ ತಲೆ ಕೆಳಗಾಗಿ ಬರ್ಕೋಬೇಕು. ಛೇದದಲ್ಲಿರುವಂತಹ ಸಂಖ್ಯೆ ಅಂಶದಲ್ಲಿ, ಅಂಶದಲ್ಲಿರುವಂತಹ ಸಂಖ್ಯೆ ಛೇದದಲ್ಲಿ. ಸೊ ಇದು ಒಂದು ಅಪಾನ್ ಎರಡು. ಈಗ ಮತ್ತೆ ಓರೆಯಾಗಿ ಅಥವಾ ಮೇಲೆ ಕೆಳಗೆ ಭಾಗಾಕಾರ ಮಾಡಲು ಸಾಧ್ಯವೇ ಇಲ್ಲ. ಸೊ ಡೈರೆಕ್ಟ್ ಆಗಿ ಗುಣಾಕಾರ ಮಾಡಿ ಉತ್ತರ ಬರ್ದ್ಬಿಡಿ. ಈಕ್ವಲ್ ಏಳು ಗುಣಾಕಾರ ಒಂದು ಏಳು, ಮೂರು ಇಂಟು ಎರಡು ಆರು. ಈ ಈಗ ಮತ್ತೆ ಇದನ್ನು ವಿಷಮ ಭಿನ್ನರಾಶಿ. ಸೊ ಇದರ ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರಿಬೇಕು. ಈಕ್ವಲ್ ಟು ಈಗಾಗಲೇ ಹಿಂದಿನ ಬಹಳಷ್ಟು ವಿಡಿಯೋಗಳಲ್ಲಿ ಮಿಶ್ರ ಭಿನ್ನರಾಶಿ ಯಾವ ರೀತಿ ಮಾಡ್ಬೇಕಂತ ಹೇಳಿದೀನಿ, ಅದನ್ನ ನೋಡಿ ನೀವು ತಿಳ್ಕೊಬೇಕು. ಈ ರೀತಿ ಚಿಕ್ಕ ಸಂಖ್ಯೆನ ಡೈರೆಕ್ಟ್ ಆಗಿ ನೀವು ಮಿಶ್ರ ಭಿನ್ನರಾಶಿ ಬರೆಯೋದು ಒಳ್ಳೆಯದು. ಸೊ ಛೇದದಲ್ಲಿ ಆರು ಒಂದು ಒಂದು, ಆರು ಗುಣಾಕಾರ ಒಂದು ಆರು ಪ್ಲಸ್ ಒಂದು ಏಳು. ಈ ತರ ಸಿಂಪಲ್ ಆದ ಒಂದು. ಅದೇ ರೀತಿ ಎರಡನೇ ಸಮಸ್ಯೆ ವಿದ್ಯಾರ್ಥಿಗಳು, ಎರಡನೇ ಸಮಸ್ಯೆ ನಾಲ್ಕು ಅಪಾನ್ ಒಂಬತ್ತು ಭಾಗಾಕಾರ ಐದು ಈಕ್ವಲ್ ಟು ನಾಲ್ಕು ಅಪಾನ್ ಒಂಬತ್ತನ್ನ ಹಾಗೆ ಬರ್ಕೊಳ್ಳಿ, ಭಾಗಾಕಾರ ಐದು ಎಂದರೆ ಇದು ಐದು ಅಪಾನ್ ಒಂದು, ಹೌದಲ್ಲ? ಸೊ ಈಕ್ವಲ್ ಟು ನಾಲ್ಕು ಅಪಾನ್ ಒಂದು, ಅದೇ ರೀತಿ ಭಾಗಾಕಾರ ಸ್ಥಳದಲ್ಲಿ ಗುಣಾಕಾರ ಚಿಹ್ನೆ ಹಾಕಿ ಎರಡನೇ ಭಿನ್ನರಾಶಿಯ ವ್ಯುತ್ಕ್ರಮ ಬರ್ಕೋಬೇಕು. ಸೊ ಒಂದು ಅಪಾನ್ ಐದು. ಮತ್ತೆ ಓರೆಯಾಗಿ ಅಥವಾ ಮೇಲ್ಗಡೆ ಭಾಗಾಕಾರ ಮಾಡಲು ಸಾಧ್ಯವೇ ಇಲ್ಲ. ಸೊ ಡೈರೆಕ್ಟ್ ಗುಣಾಕಾರ ಮಾಡ್ಕೋಬೇಕು. ನಾಲ್ಕು ಇಂಟು ಒಂದು ನಾಲ್ಕು ಅಪಾನ್ ಒಂಬತ್ತು ಇಂಟು ಐದು ನಲವತ್ತೈದು. ಇದೊಂದು ಸಮಭಿನ್ನ ರಾಶಿ. ಸೊ ಇದನ್ನ ಮಿಶ್ರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಇದೇ ಇದರ ಫೈನಲ್ ಉತ್ತರ. ಇನ್ನು ಮೂರನೇ ಸಮಸ್ಯೆ ಈಕ್ವಲ್ ಟು ಆರು ಅಪಾನ್ ಹದಿಮೂರು ಭಾಗಾಕಾರ ಏಳನ್ನ ಏಳು ಅಪಾನ್ ಒಂದಂತ ಬರ್ಕೊಳ್ಳೋಣ. ಈಕ್ವಲ್ ಟು ಆರು ಅಪಾನ್ ಹದಿಮೂರು ಅದೇ ರೀತಿ ಬರೀರಿ, ಭಾಗಾಕಾರ ಚಿಹ್ನೆನ ಗುಣಾಕಾರ ಹಾಕೊಳ್ಳಿ. ಏಳು ಅಪಾನ್ ಒಂದನ್ನ ಒಂದು ಅಪಾನ್ ಏಳು ಅಂತ ಬರ್ಕೊಳ್ಳಿ. ಈಗ ಓರೆಯಾಗಿ ಅಥವಾ ಮೇಲೆ ಕೆಳಗೆ ಭಾಗಾಕಾರ ಮಾಡಬಹುದೇ? ಇಲ್ವಲ್ಲ. ಸೊ ಅಂಶ ಇಂಟು ಅಂಶ, ಆರು ಇಂಟು ಒಂದು ಆರು, ಹದಿಮೂರು ಗುಣಾಕಾರ ಏಳು ತೊಂಬತ್ತೊಂದು. ತಿಳಿತಲ್ಲ? ಸೊ ಮತ್ತೆ ಇದು ಸಮಭಿನ್ನ ರಾಶಿ. ಸೊ ಇದೇ ಇದರ ಫೈನಲ್ ಉತ್ತರ. ತಿಳಿತಲ್ಲ? ಇನ್ನು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿ ಈ ನಾಲ್ಕನೇ ಸಮಸ್ಯೆ. ಸೊ ಕೊಟ್ಟಂತ ಭಿನ್ನರಾಶಿನ ಮೊದಲು ಬರ್ಕೊಳ್ಳಿ. ನಾಲ್ಕು ಪೂರ್ಣಾಂಕ ಒಂದು ಅಪಾನ್ ಮೂರು ಭಾಗಾಕಾರ ಈ ಮೂರನ್ನ ಮೂರು ಅಪಾನ್ ಒಂದು ಅಂತ ಬರ್ಕೊಳ್ಳೋಣ. ಇಲ್ಲಿ ವಿದ್ಯಾರ್ಥಿ ಮೊದಲಿಗೆ ಮಿಶ್ರ ಭಿನ್ನರಾಶಿ ನೀಡಲಾಗಿದೆ, ಅದನ್ನು ಮೊದಲಿಗೆ ನೀವು ವಿಷಮ ಮಾಡ್ಕೊಳ್ಳಿ. ನಾಲ್ಕು ಮೂರು ಹನ್ನೆರಡು ಪ್ಲಸ್ ಒಂದು ಹದಿಮೂರು, ಹದಿಮೂರು ಅಪಾನ್ ಮೂರು ಭಾಗಾಕಾರ ಮೂರು ಅಪಾನ್ ಒಂದು ಈಕ್ವಲ್ ಟು ಹದಿಮೂರು ಅಪಾನ್ ಮೂರನ್ನ ಹಾಗೆ ಬರ್ಕೊಳ್ಳಿ, ಭಾಗಾಕಾರನ ಗುಣಾಕಾರ ಚಿಹ್ನೆ ಹಾಕೊಳ್ಳಿ. ಮೂರು ಅಪಾನ್ ಒಂದನ್ನ ನಾವೀಗ ವ್ಯುತ್ಕ್ರಮ ಮಾಡ್ಕೋಬೇಕು. ಸೊ ಒಂದು ಅಪಾನ್ ಮೂರು. ಮತ್ತೆ ಓರೆಯಾಗಿ ಅಥವಾ ಮೇಲೆ ಕೆಳಗೆ ಭಾಗಾಕಾರ ಮಾಡ್ಕೋಬಹುದು ಇವೆಲ್ಲ. ಸೊ ಡೈರೆಕ್ಟ್ ಆಗಿ ಗುಣಾಕಾರ ಮಾಡ್ಕೊಳ್ಳಿ. ಹದಿಮೂರು ಇಂಟು ಒಂದು ಹದಿಮೂರು ಅಪಾನ್ ಮೂರು ಇಂಟು ಮೂರು ಒಂಬತ್ತು. ಇದೊಂದು ವಿದ್ಯಾರ್ಥಿಗಳೇ ವಿಷಮ ಭಿನ್ನರಾಶಿ. ಸೊ ಇದನ್ನ ಮಿಶ್ರ ಮಾಡ್ಕೊಳ್ಳೇಬೇಕು. ಛೇದದಲ್ಲಿ ಒಂಬತ್ತು, ಒಂಬತ್ತರ ಮಗ್ಗಿಲಿ ಹದಿಮೂರು ಇದೆ ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ ಒಂಬತ್ತು. ಸೊ ಹದಿಮೂರಲ್ಲಿ ಒಂಬತ್ತನ್ನು ಕಳೆದರೆ ಉಳಿಯುವುದು ನಾಲ್ಕು. ಇನ್ನು ಒಂಬತ್ತರ ಮಗ್ಗಿಲಿ ಒಂಬತ್ತು ಎಷ್ಟರಿಂದ ಒಂದರಿಂದ. ಸೊ ಒಂಬತ್ತು ಇಂಟು ಒಂದು ಒಂಬತ್ತು ಪ್ಲಸ್ ನಾಲ್ಕು ಹದಿಮೂರು ಆಯ್ತಲ್ಲ. ಸೊ ಈಸಿಯಾಗಿ ಕೊಟ್ಟಂತ ವಿಷಮ ಭಿನ್ನರಾಶಿಗಳನ್ನ ಮಿಶ್ರವಾಗಿ ಬಿಡಿಸ್ಕೋಬಹುದು. ಸೊ ವಿದ್ಯಾರ್ಥಿಗಳು, ಇದು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿ ಮೂರನೇ ಮುಖ್ಯ ಪ್ರಶ್ನೆ ನಾಲ್ಕು ಸಮಸ್ಯೆಗಳು ಮುಗಿದವು. ಕೊನೆಯದಾಗಿ ಎರಡು ಸಮಸ್ಯೆ, ಅವುಗಳನ್ನ ಸಹ ತಿಳ್ಕೊಳ್ಳೋಣ ಬನ್ನಿ.
ಸೊ ಈಗ ಐದನೇ ಸಮಸ್ಯೆ. ಮೊದಲಿಗೆ ಕೊಟ್ಟಂತ ಭಿನ್ನರಾಶಿ ಬರ್ಕೊಳ್ಳಿ. ಮೂರು ಪೂರ್ಣಾಂಕ ಒಂದು ಅಪಾನ್ ಎರಡು ಭಾಗಾಕಾರ ನಾಲ್ಕು ಈಕ್ವಲ್ ಟು ಮಿಶ್ರ ಭಿನ್ನರಾಶಿನ ವಿಷಮ ಮಾಡ್ಕೊಳ್ಳಿ. ಮೂರು ಇಂಟು ಎರಡು ಆರು ಪ್ಲಸ್ ಒಂದು ಏಳು, ಸೊ ಏಳು ಅಪಾನ್ ಎರಡು ಭಾಗಾಕಾರ ನಾಲ್ಕನ್ನ ನಾಲ್ಕು ಅಪಾನ್ ಒಂದ್ ಅಂತ ಬರ್ಕೊಳ್ಳಿ. ಈಕ್ವಲ್ ಟು ಏಳು ಅಪಾನ್ ಎರಡನ್ನ ಅದೇ ರೀತಿ ಬರೀರಿ, ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. ಗುಣಾಕಾರ ಚಿಹ್ನೆ ಮಾಡಿದರೆ ಎರಡನೇ ಭಿನ್ನರಾಶಿ ವ್ಯುತ್ಕ್ರಮ ಇಲ್ಲಿ ಬರ್ಕೋಬೇಕು. ಈಕ್ವಲ್ ಟು ಓರೆಯಾಗಿ ಅಥವಾ ಮೇಲೆ ಕೆಳಗೆ ಭಾಗಾಕಾರ ಮಾಡ್ಕೋಬಹುದು. ನೀವೇನಾದ್ರೂ ಇಲ್ಲಿ ಎರಡು ಮತ್ತು ನಾಲ್ಕು ಭಾಗಾಕಾರ ಮಾಡಿದ್ರೆ ಅದು ತಪ್ಪು ವಿದ್ಯಾರ್ಥಿ, ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಜಸ್ಟ್ ಓರೆಯಾಗಿ ಅಥವಾ ಮೇಲೆ ಕೆಳಗೆ ಭಾಗಾಕಾರ ಮಾಡ್ಲಿಕ್ಕೆ ಸಾಧ್ಯವಿದೆ, ಚೆಕ್ ಮಾಡಿ. ಇಲ್ಲಪ್ಪ ಅಂತಂದ್ರೆ ಅಂಶ ಅಂಶ ಛೇದ ಛೇದ ಗುಣಾಕಾರ ಮಾಡಿ ಇಟ್ಬಿಡಿ. ಏಳು ಇಂಟು ಒಂದು ಏಳು, ನಾಲ್ಕು ಇಂಟು ಎರಡು ಎಂಟು. ಅಂಶದಲ್ಲಿ ಚಿಕ್ಕ ಸಂಖ್ಯೆ, ಸೊ ಇದೊಂದು ಸಮ ಭಿನ್ನ ರಾಶಿ. ಸೊ ಇದು ಮೂರನೇ ಮುಖ್ಯ ಪ್ರಶ್ನೆಗೆ ಐದನೇ ಸಮಸ್ಯೆ ಉತ್ತರ. ಇದು ಕೊನೆಯದಾಗಿ ಆರನೇ ಸಮಸ್ಯೆ ಈಕ್ವಲ್ ಟು ನಾಲ್ಕು ಪೂರ್ಣಾಂಕ ಮೂರು ಅಪಾನ್ ಏಳು ಭಾಗಾಕಾರ ಏಳು ಈಕ್ವಲ್. ಮೊದಲಿಗೆ ಈ ಮಿಶ್ರ ಭಿನ್ನರಾಶಿಯನ್ನ ವಿಷಮ ಮಾಡಿಕೊಳ್ಳಿ. ಏಳು ಗುಣಾಕಾರ ನಾಲ್ಕು ಇಪ್ಪತ್ತೆಂಟು ಪ್ಲಸ್ ಮೂರು ಮೂವತ್ತೊಂದು, ಮೂವತ್ತೊಂದು ಅಪಾನ್ ಏಳು ಭಾಗಾಕಾರ ಈ ಏಳನ್ನ ಏಳು ಅಪಾನ್ ಒಂದ್ ಅಂತ ಬರ್ಕೊಳ್ಳಿ. ಈಕ್ವಲ್ ಟು ಮೂವತ್ತೊಂದು ಅಪಾನ್ ಏಳನ್ನ ಹಾಗೆ ಬರೀರಿ, ಭಾಗಾಕಾರ ಚಿಹ್ನೆನ ಗುಣಾಕಾರ ಹಾಕೊಳ್ಳಿ. ಏಳು ಅಪಾನ್ ಒಂದನ್ನ ಒಂದು ಅಪಾನ್ ಏಳು ಅಂತ ಬರ್ಕೊಳ್ಳಿ. ಈಕ್ವಲ್ ಟು ಓರೆಯಾಗಿ ಅಥವಾ ಮೇಲ್ಕೆಳಗೆ ಭಾಗಾಕಾರ ಮಾಡಬಹುದೇ? ಇಲ್ವಲ್ಲ. ಸೊ ಅಂಶವನ್ನ ಅಂಶದ ಜೊತೆ ಗುಣಾಕಾರ ಮಾಡಿ. ಮೂವತ್ತೊಂದು ಇಂಟು ಒಂದು ಮೂವತ್ತೊಂದು ಅಪಾನ್ ಏಳು ಗುಣಾಕಾರ ಏಳು ನಲವತ್ತೊಂಬತ್ತು. ಈ ಅಂಶದಲ್ಲಿ ಛೇದಕ್ಕಿಂತ ಚಿಕ್ಕ ಸಂಖ್ಯೆ, ಇದರ ಅರ್ಥ ಇದೊಂದು ಸಮ ರಾಶಿ. ಸೊ ಇಲ್ಲಿಗೆ ಸೊ ಇಲ್ಲಿಗೆ ಇದರಿಂದ ಮುಗಿತು. ಸೊ ವಿದ್ಯಾರ್ಥಿಗಳೇ, ಇದರೊಂದಿಗೆ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಮೊದಲ ಮೂರು ಪ್ರಶ್ನೆಗಳ ಉತ್ತರಗಳು ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ, ಹೌದಲ್ಲ? ಸೊ ಇದರೊಂದಿಗೆ ಮೂರನೇ ಮುಖ್ಯ ಪ್ರಶ್ನೆ ಎಲ್ಲ ಉತ್ತರ ನಾವು ತಿಳ್ಕೊಂಡಿದ್ದೀವಿ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಈ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿ ಉಳಿದಿರುವಂತಹ ಕೊನೆಯ ನಾಲ್ಕನೇ ಮುಖ್ಯ ಪ್ರಶ್ನೆ ಉತ್ತರ ನಾವು ತಿಳ್ಕೊಳ್ಳೋಣ. ಸೊ ಹಿಂದಿನ ಎಲ್ಲಾ ಅಭ್ಯಾಸದ ವಿಡಿಯೋಗಳು, ಅಲ್ಲದೆ ಪೂರ್ಣಾಂಕಗಳ ವಿಡಿಯೋಗಳು, ಸೈನ್ಸ್ ನ ವಿಡಿಯೋಗಳು, ಅದರ ಪ್ರಶ್ನೋತ್ತರ ಎಲ್ಲಾ ವಿಡಿಯೋಗಳು ಚಾನಲ್ ಅವುಗಳನ್ನು ನೋಡಿ ನೀವು ತಿಳ್ಕೊಬಹುದು. ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋಗಳನ್ನ ಶೇರ್ ಮಾಡೋದನ್ನ ಮರಿಬೇಡಿ ವಿದ್ಯಾರ್ಥಿಗಳೇ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.